9 ಬಾರಿ ಅಂಬಾರಿ ಹೊತ್ತಂತ ನಮ್ಮ ಅರ್ಜುನನ ಅವತ್ತು ಕಳ್ಕೊಂಡ್ವಿ ನಾವು. ಕಳ್ಕೊಂಡಿದ್ದು ಯಾಕೆ? ಇದು ಒಂದು ಮನ್ಸೊಳಗೆ ಸ್ವಲ್ಪ ಬಂದಿರೋ ಆನೆ ಕೈಲಿ ನಮ್ಮ ಅರ್ಜುನನ ತಗೊಂಡೋಗಿ ಸಾಯಿಸಿದ್ರಲ್ಲ, ಯಾರಿಗಾದ್ರೂ ಇವತ್ತು ಬೇಜಾರಾಗಲ್ವಾ? ಯಾಕಂದ್ರೆ ಇವತ್ತು ಅರ್ಜುನ್ ಮಟ್ಟಿಗೆ ಹೇಳಿದೇನಂತ ಹೇಳಿದ್ರೆ, ನಮ್ಮ ಅರ್ಜುನ ಅಭಿಮನ್ಯು ಎಲ್ಲ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದ್ದಂಥ ಮುಂದಾಳತ್ವ ವಹಿಸಿದಂತಹ ನಮ್ಮ ಅಭಿಮನ್ಯು ಅರ್ಜುನ ಅದಿಲ್ದಲೆ ಯಾವುದೇ
ಶರೀಫ್ ಸರ್ ನಮಸ್ತೆ.
ನಮಸ್ಕಾರ, ಹೇಳಿ ಸರ್.
ಕಾರ್ಯಾಚರಣೆ ನಡೆದಿಲ್ಲ.
ಸರ್, ನಮ್ಮದು ಚಾನಲ್ಗೆ welcome, ಸ್ವಾಗತ ಸರ್ ನಿಮಗೆ. ಫಸ್ಟ್ ಟೈಮ್ ನಿಮ್ಮದು ಇಂಟರ್ವ್ಯೂ ಮಾಡ್ತಿರೋದು ಕ್ಯಾಪ್ಚರ್ Karnataka ದಿಂದ.
ಹೌದು,
ಹಾಗೆ ಫಸ್ಟಿಗೆ ನಾನು ನಿಮ್ಮ ಹತ್ರ ವಿಕ್ರಾಂತ್ ಕಾರ್ಯಾಚರಣೆ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ಅಂತ ಹೇಳ್ಬಿಟ್ಟು ಈಗ ಕೇಳ್ತಾ ಇದ್ದೀನಿ.
ಓಕೆ.
ಅದು ಯಾವ ಥರ ಆಯಿತು ಸರ್ ಈ ಕಾರ್ಯಾಚರಣೆ, ಏನು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಯಾಕಂತ ಹೇಳಿದರೆ ನಮ್ಮ ಭಾಗದಲ್ಲೆಲ್ಲ ನಾವು ನೋಡಿರೋ ಹಂಗೆ ರೇಡಿಯೋ ಕಲರ್ ಅಳವಡಿಕೆ ಆಗಿರ್ಬೋದು, ಮತ್ತು ಕಾರ್ಯಾಚರಣೆಯಲ್ಲಿ ನಮ್ಮ ಅಭಿಮನ್ಯು ಪಾತ್ರ ತುಂಬ ಚೆನ್ನಾಗಿರುತ್ತೆ. ಈ ಸಂದರ್ಭ ವಿಕ್ರಾಂತ್ ಕಾರ್ಯಾಚರಣೆ ಸಂದರ್ಭದಲ್ಲಿ ನಮ್ಮ ಅಭಿಮನ್ಯು ಬಂದಿರಲಿಲ್ಲ. ನಮ್ಮ ಧನಂಜಯ ಮತ್ತು ಸುಗ್ರೀವ ಮತ್ತು ಭೀಮಾ ಈ ಆನೆಗಳೇ ಎಲ್ಲ ಮುಂದಾಳತ್ವ ವಹಿಸಿ ಅದನ್ನು ಕಾರ್ಯಾಚರಣೆಗೆ ಬಂದಿದ್ದಿದ್ದು. ನಮಗೂ ಕುತೂಹಲ ಇತ್ತು ಯಾವ ರೀತಿ ವಿಕ್ರಾಂತ್ ಅನ್ನೋದು ಒಂದು ಸ್ಟ್ರಾಂಗ್ ಇತ್ತು, ಒಂದು ಬಲಿಷ್ಠವಾದ ಕಾಡಾನೆ ಇತ್ತು. ಇನ್ನೊಂದು ಕರಡಿಯ ಒಂದು ಜೊತೆಗಾರ, ಕರಡಿ ಆಗಿರ್ಬೋದು, ನಮ್ಮ ವಿಕ್ರಾಂತ್ ಆಗಿರ್ಬೋದು, ತಣ್ಣೀರು, ಇಂಥ ಒಂದು 4-5 ಕಾಡಾನೆಗಳು ಎಲ್ಲ ಜೊತೆಗಾರರು. ಮತ್ತೂರು ಅಂತ ಹಿಂದೆ ಒಂದು ಕಾಡಾನೆನ ಕಾರ್ಯಾಚರಣೆ ಮಾಡಿದ್ರು. ಅದನ್ನೆಲ್ಲ ಈಗ ಅಭಿಮನ್ಯು ಇಲ್ದಲ್ಲಿ ಯಾವ ರೀತಿ ಕಾರ್ಯಾಚರಣೆ ಆಗುತ್ತೆ ಅನ್ನೋದು ಒಂದು ಕುತೂಹಲ ನಮ್ಮ ಮನಸ್ಸೊಳಗಿತ್ತು. ಆ ಕಾರ್ಯಾಚರಣೆ ಅಭಿಮನ್ಯು ಇಲ್ದಲೆ ತುಂಬ ಚೆನ್ನಾಗಿ ಮಾಡಿದ್ರು, ಆದರೆ ತುಂಬ ಕಷ್ಟಕರ ಆಗಿತ್ತು ಆ ಕಾರ್ಯಾಚರಣೆ. ಅವತ್ತಿಂದ ಅನುಭವಗಳು ಹೇಳಕ್ ಹೋದ್ರೆ ತುಂಬ ಒಂದು ಇದಿರುತ್ತೆ. ಯಾಕಂತ ಹೇಳಿದ್ರೆ ಒಂದ್ ಸೈಡ್ ನಮ್ಮ ಭೀಮಾ ಇತ್ತು. ಭೀಮಾ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಹಾಸನ ಜಿಲ್ಲೆಗೆ ಒಂದು, ನಮ್ಮ Karnataka ಕ್ಕೆ ಒಂದು ನಂಬರ್ 1 ಆದಂತಹ ಒಂದು ಅಭಿಮಾನಿ ಬಳಗನೂ ಕೂಡ ಅದಕ್ಕೆ ಅಷ್ಟೇ ಇದೆ. ಅಷ್ಟು ಒಂದು ಫೇಮಸ್ ಆದ ಆನೆ. ಯಾವುದೇ ಹೊಸ ಕಾಡಾನೆ ಆಗಿರ್ಬೋದು ಮತ್ತೆ ಯಾವುದೇ ಗಂಡಾನೆಗಳಾಗಿರ್ಬೋದು, ಅದಕ್ಕೆ ಒಂದು ಮುಖ ಕೊಟ್ಟು ನಿಲ್ಲುವಂಥದ್ದು ಆನೆ ನಮ್ಮ ಭೀಮಾ ಇದೆ. ಭೀಮಾ ಇದೆ ಅಂದ್ರೆ ಒಂದು ಭಯಾನೂ ಇದೆ. ಅಂದ್ರೆ ಅವತ್ತು ವಿಕ್ರಾಂತ್ ಕಾರ್ಯಾಚರಣೆ ಮಾಡೋ ಸಂದರ್ಭದಲ್ಲಿ ಪೆನ್ಸಿಲ್ ಕ್ವಾರೆ ಮತ್ತೆ ವಿಕ್ರಾಂತು ಮತ್ತೆ ಅದ್ರ ಜೊತೆಗೆ ಒಂದು ಎರಡು ಮೂರು ಹೆಣ್ಣಾನೆಗಳು ಮತ್ತೆ ಮರಿ ಆನೆಗಳು ಅದ್ರ ಒಟ್ಟಿಗೆ ಇತ್ತು. ವಿಕ್ರಾಂತ್ ಕಾರ್ಯಾಚರಣೆ ಸಂದರ್ಭದಲ್ಲಿ ಅದು ಗ್ರೂಪಲ್ಲಿತ್ತು. ಸಾಕನೆ ತಗೊಬಂದು ವಿಕ್ರಾಂತ್ನ ಹಿಡಿಯೋದು ಅಂತ ನಮ್ಮ ಕಾನಹಳ್ಳಿ ಫಾರೆಸ್ಟು ಲಕ್ಷ್ಮೀಪುರ ಅಂತ ಇದೆ, ಅಲ್ಲಿ ಸಾಕನೆ ಬಂದು ಇಳೀತು. ಇಳಿದ ನಂತರ ಮೊದಲನೇ ಕಾರ್ಯಾಚರಣೆ ಮೊದಲನೇ ದಿವಸ ಹೋದ್ರು. ಆ ಸಂದರ್ಭದಲ್ಲಿ ನಾನು ಕೂಡ ಅಲ್ಲೇ ಇದ್ದೆ. ಅಲ್ಲಿ ಹೋದಾಗ ಏನಾಯ್ತು, ನಮ್ಮ ವಿಕ್ರಾಂತ್ ಮತ್ತೆ ಅದರ ಟೀಮ್ ಪೆನ್ಸಿಲ್ ಕ್ವಾರೆನೂ ಇತ್ತು, ಅದರಲ್ಲಿ ಎಲ್ಲ ಇತ್ತು. ಈ ಸಾಕಾನೆಗಳು ಹೋದ ನಂತರ ಅದ್ರ ಮುಂಚೆ ನಮ್ಮ ಡಾಟ್ ಮಾಡೋಕ್ಕೆ ಡಾಕ್ಟರ್ಗಳು ಹೋದರು, ಆನೆಲ್ಲೇ ಹೋದರು. ಆನೆಯಲ್ಲಿ ಒಳಗಡೆ ಹೋಗೋಕ್ಕಾಗಿಲ್ಲ, ಮತ್ತೆ ಇಳಿದು ಅದನ್ನ ಹೋದರು. ಹೋದ ನಂತರ ಏನಾಯಿತು, ಅದು ಯಾವುದೇ ಕಾರಣಕ್ಕೆ ಡಾಟ್ ಮಾಡೋಕ್ಕೆ ಸಿಕ್ಕಲಿಲ್ಲ. ಈ ತುಂಬ ಆಟ ಆಡಿಸ್ಬಿಟ್ಟು ಯಾವತ್ತು ಮೊದಲನೇ ದಿವಸ ಕಾನಹಳ್ಳಿ ಭಾಗನೇ ಇತ್ತು, ಲಕ್ಷ್ಮೀಪುರ ಭಾಗದಲ್ಲಿ. ಅದ್ರ ನಂತರ ಈ ಇವತ್ತು ಕಾರ್ಯಾಚರಣೆ ಆಗಲ್ಲ ಅಂತ ಹೇಳಿಬಿಟ್ಟು ಅವತ್ತಿನ ದಿವಸ ಅಲ್ಲೇ ರದ್ದುಪಡಿಸಿದ್ರು. ತುಂಬ ಸರ್ಚ್ ಮಾಡಿ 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 ಎಲ್ಲ ಒಂದು ದೊಡ್ಡ ಒಂದು ಹೊಂಡ ಇತ್ತು. ಆ ಹೊಂಡದಲ್ಲಿ ಒಂದು ಗುಪ್ಪೆ ಕಾಡಿತ್ತು. ಆ ಕಾಡಲ್ಲಿ ಹೋಗ್ಬಿಟ್ಟು ನಮ್ಮ ಪೆನ್ಸಿಲ್ ಕೋರೆ ಮತ್ತು ಅದ್ರ ಟೀಮು ಎಲ್ಲ ಸುತ್ತುವರೆದಿತ್ತು ಟೀಮು, ಮಧ್ಯದಲ್ಲಿ ವಿಕ್ರಾಂತ್ ಇತ್ತು. ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆಯಾದಂಥ ದೃಶ್ಯ. ಹಾಗಾಗಿ ಡಾಟ್ ಮಾಡೋಕ್ಕೆ ಡಾಕ್ಟರ್ಗಳಿಗೂ ಆಗಲಿಲ್ಲ, ಯಾವುದೇ ರೀತಿ ಅದನ್ನ ಆ ಸಂದರ್ಭದಲ್ಲಿ ಅಟ್ಯಾಕ್ ಮಾಡೋಕ್ಕೆ ಬರ್ತಾ ಇತ್ತು ಯಾವುದು ಉಳಿದಿರೋವಂಥ ಕಾಡಾನೆಗಳು. ಹಾಗಾಗಿ ಅವತ್ತಿನ ದಿವಸ ಕಾರ್ಯಾಚರಣೆ ರದ್ದಾಯಿತು. ಮತ್ತೆ ಮಾರನೇ ದಿವಸ ಮತ್ತೆ ಕಾರ್ಯಾಚರಣೆ ಮಾಡೋದು ಅಂತ ಅದೇ ಭಾಗಕ್ಕೆ ಕಾನಹಳ್ಳಿ ಫಾರೆಸ್ಟು, ಕಾನಹಳ್ಳಿ ಗಡಿ, ಅದು ಬಸ್ ಸ್ಟ್ಯಾಂಡ್ ಇದೆ, ಕಾನಹಳ್ಳಿ ಗಡಿಗೆ ಹೋದ್ವಿ. ಅಲ್ಲಿ ಟಾಟಾ ಎಸ್ಟೇಟ್ ಇದೆ, ಮತ್ತೆ ಅಲ್ಲಿ ಕಾಡಾನೆಗಳು ದಾಟಾಡೋ ಜಾಗ ಇರುತ್ತೆ. ಅಲ್ಲಿ ಏನು ಮಾಡುತ್ತೆ, ಮೊದಲನೇ ದಿವಸ ಕಾರ್ಯಾಚರಣೆಗೆ ಹೋದಾಗ ಭೀಮ ಎಲ್ಲೋ ಇದ್ದವನು ಫಾಲೋ ಮಾಡಿಕೊಂಡು ವಾಸನೆ ಸಾಕಾನೆ ಎಲ್ಲೆಲ್ಲಿ ಇಳಿಸಿದ್ರೋ ಅದೇ ಜಾಗಕ್ಕೆ ನಮ್ಮ ಭೀಮಾ ಬರ್ತಾನೆ. ರಾತ್ರಿ ಭೀಮಾ ಬಂದ್ಬಿಟ್ಟು ಈ ಸಾಕಾನೆ ಓಡಾಡಿದ ಜಾಗ ಎಲ್ಲ ಭೀಮಾ ಓಡಾಡ್ತಾನೆ. ಆ ಸಂದರ್ಭದಲ್ಲಿ ರಾತ್ರಿ ಭೀಮಾ ಬಂದಿದೆ, ಒಂದು ಎಲ್ಲಿ ಸಾಕಾನೆಗಳು ಹೋಯ್ತು ಅದೇ ಜಾಗದಲ್ಲಿ ಹೋಗಿದ್ದಾನೆ. ವಾಸನೆ ಇಟ್ಕೊಂಡು ಆ ಒಂದು ಡ್ರಮ್ಮಲ್ಲಿ ಒಂದು ನೀರಿಟ್ಟಿರ್ತಾರೆ ಒಂದು ಮನೆ ಮುಂದ್ಗಡೆ, ಅದನ್ನ ಕುಡಿದು ಆ ನೀರನ್ನ ಚೆಲ್ಲಿ ಹೋಗ್ತಾನೆ ನಮ್ಮ ಭೀಮಾ. ಅದ್ರ ನಂತರ ಈ ಅರಣ್ಯ ಇಲಾಖೆಯವರು ಕೂಡ ಸ್ವಲ್ಪ ಭಯ ಹುಟ್ಟುತ್ತೆ, ಭೀಮಾ ಹತ್ರದಲ್ಲೇ ಇದೆ, ಸಾಕಾನೆ ಜೊತೆಗೆ ಈಗ ಒಂದು ಕಾರ್ಯಾಚರಣೆ ಅಂತ ಹೇಳಿದ್ರೆ ಡಾಟ್ ಮಾಡಿ ಅದನ್ನ ಒಂದು ಅರವಳಿಕೆ ಕೊಟ್ಟಾದ ನಂತರ ಅದು ಬಿದ್ದ ನಂತರ ಅದಕ್ಕೆ ಹಗ್ಗ ಹಾಕಿ ರಸ್ತೆಗೆ ಎಳ್ಕೊಬಂದು ಲಾರಿಗೆ ಕ್ರೇನಲ್ಲಿ ಲೋಡ್ ಮಾಡೋ ತನಕ ಕಮ್ಮಿ ಅಂದರೂ ಒಂದು 2 ಅವರ್ 3 ಅವರ್ ಆಗುತ್ತೆ. ಆ ಸಂದರ್ಭದಲ್ಲಿ ಅಷ್ಟು ಒಂದು ಹತ್ರದಲ್ಲಿದ್ದರೆ ವಾಸನೆ ಹಿಡ್ಕೊಂಡು ನಮ್ಮ ಭೀಮಾ ಬರ್ತಾನೆ, ಎಲ್ಲಿ ದಾಳಿ ಮಾಡ್ತಾನೋ, ಇಲಾಖೆಯವರು ಇರ್ತಾರೆ, ಪಬ್ಲಿಕ್ ಇರುತ್ತೆ, ಮತ್ತು ಸಾಕಾನೆ ಇರುತ್ತೆ, ಯಾವ್ದಾರ ಮೇಲಾದರೂ ದಾಳಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಡ್ರೋನ್ ಕ್ಯಾಮ್ರಾನೂ ಇರುತ್ತೆ, ಎಲ್ಲ ಇರುತ್ತೆ, ಬಿಟ್ಕೊಂಡು ಈ ಕಾರ್ಯಾಚರಣೆ ಮುಂದುವರಿಸ್ತಾರೆ. ಮುಂದುವರಿಸಿದಾಗ ನಮ್ಮ ಭೀಮಾನ್ಗೂ ವಿಕ್ರಾಂತ್ ಕಾರ್ಯಾಚರಣೆಗೂ ಒಂದು 5 ಕಿಲೋಮೀಟರ್ ಗ್ಯಾಪ್ ಇರುತ್ತೆ ಅಷ್ಟೇ. 5 ಕಿಲೋಮೀಟರ್ ಗ್ಯಾಪಲ್ಲಿ ಎರಡನೇ ದಿವಸ ಕಾರ್ಯಾಚರಣೆಯಲ್ಲಿ ನಮ್ಮ ಭೀಮಾ 1 ಕಿಲೋಮೀಟರ್ ಹತ್ತಕ್ಕೆ ಬರ್ತಾನೆ. ಆ ಬಂದಾಗ ಏನಾಗುತ್ತೆ, ಪೆನ್ಸಿಲ್ ಕೋರೆ ಅನ್ನೋದು ಈ ವಿಕ್ರಾಂತ್ ಜೊತೆಗಿರುತ್ತೆ. ಆ ಸಂದರ್ಭದಲ್ಲಿ ಪೆನ್ಸಿಲ್ ಕೋರೆ ಈ ಸಾಕಾನೆಗಳನ್ನ ನೋಡಿದ್ದೇ ಸೀದಾ ಜಾಗ ಖಾಲಿ ಮಾಡಿಬಿಡುತ್ತೆ. ಚಿಕ್ಕಮಗಳೂರು ಡಿಸ್ಟಿಕ್ ಸೇರುತ್ತೆ, ಮೂಡಿಗೆರೆ ಭಾಗಕ್ಕೆ ಸೇರುತ್ತೆ. ಆ ಭಾಗಕ್ಕೆ ನಮ್ಮ ಪೆನ್ಸಿಲ್ ಕೋರೆ ಹೋಗುತ್ತೆ, ವಿಕ್ರಾಂತ್ ಮತ್ತೆ ಟೀಮ್ ಉಳ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನಮ್ಮ ಭೀಮ ಬರ್ತಾ ಬರ್ತಾ ಈ ತಂಡದ ಹತ್ರಕ್ಕೆ ಬರ್ತಾನೆ. ಅವತ್ತಿನ ಕಾರ್ಯಾಚರಣೆ ಕೂಡ ಸ್ಥಗಿತ ಮಾಡ್ತಾರೆ, ಆಗೋದಿಲ್ಲ ಇದು ಕಾರ್ಯಾಚರಣೆ, ಭೀಮ ಬಂದಾಯಿತು, ಹತ್ರದಲ್ಲಿದ್ದಾನೆ, ಈಗ ಡಾಟ್ ಹೊಡೆದ್ರೆ, ಈಗ ಅರವಳಿಕೆ ಕೊಟ್ಟರೆ ರಿಟರ್ನ್ ಕೊಡಬೇಕು, ಇಲ್ಲ ಅಂತ ಹೇಳಿದ್ರೆ ಅದನ್ನ ಕಾರ್ಯಾಚರಣೆ ಮಾಡಲೇಬೇಕು ಅದು. ಯಾಕಂದ್ರೆ ಡಾಟ್ ಹೊಡೆದು ಮತ್ತೆ ಬಿಡಕ್ಕೂ ಆಗಲ್ಲ, ಎಲ್ಲಿ ಹೋಗಿ ಬೀಳುತ್ತೋ ಅದು. ಯಾಕಂದ್ರೆ ಒಂದು ಡಾಟ್ ಹೊಡೆದ್ಮೇಲೆ ಕಮ್ಮಿ ಅಂದರೂ ಮೊನ್ನೆ ದಿವಸ ಒಂದು ಕಾರ್ಯಾಚರಣೆ ನಡೀತು, ಡಾಟ್ ಆದಮೇಲೆ 5 ರಿಂದ 6 ಕಿಲೋಮೀಟರ್ ನಡ್ಕೊ ಹೋಗಿದೆ. ಮೊನ್ನೆ ಒಂದು ಮಹಿಳೆಗೆ ಸಾವಾಯಿತು, ಹೊಸ ಆನೆ ಬಂದಿತ್ತು ಕೊಡಗು ಭಾಗದಿಂದ, 5 ರಿಂದ 6 ಕಿಲೋಮೀಟರ್ ಅರವಳಿಕೆ ಕೊಟ್ಟ ನಂತರ ಹೋಗಿರೋದು. ಹಾಗಾಗಿ ಒಂದು ಕಾಡಾನೆಗೆ ಡಾಟ್ ಆದರೆ ಎಷ್ಟೋ ದೂರಕ್ಕೆ ಹೋಗಿ ಅದು ನಿಂತ್ಕೊಳ್ಳೋದು, ಅಲ್ಲಿವರೆಗೆ ಅದಕ್ಕೆ ಹತ್ತೋದಿಲ್ಲ ತಲೆಗೆ. ಆಮೇಲೆ ಅಲ್ಲಿ ಹೋಗಿ ತುಗಾಡ್ಸ್ ನಾನು ನಿಂತ್ಕೊಂಡು ಅಲ್ಲಿ ಒಂದು ಕಡೆ ಬೀಳುತ್ತೆ, ಅದ್ರ ನಂತರ ಹಗ್ಗ ಹಾಕೋದು ಎಲ್ಲ ಮಾಡೋದು, ಮತ್ತೆ ತಲೆಗೆ ನೀರು ಹಾಕಿ ಮತ್ತೆ ರಿಟರ್ನ್ ಕೊಟ್ಟು ಅದನ್ನು ಏಳಿಸ್ತಾರೆ, ಎಳ್ಕೊಬರ್ತಾರೆ. ಹಾಗಾಗಿ ಅವತ್ತಿನ ದಿವಸ ಕೂಡ ಆ ಕಾರ್ಯಾಚರಣೆ ರದ್ದಾಗುತ್ತೆ. ರದ್ದಾದ ನಂತರ ಏನು ಮಾಡುತ್ತೆ, ಈಗ ವಿಕ್ರಾಂತ್ ಮತ್ತೆ ಭೀಮಾ ಒಟ್ಟಿಗೆ ಆಗ್ಬಿಡ್ತಾರೆ. ಪೆನ್ಸಿಲ್ ಕ್ವಾರೆನು ಮೂಡಿಗೆರೆ ತಾಲೂಕಿಗೆ ಹೋಗಿರ್ತಾನೆ, ಭೀಮಾ ಬಂದ ತಕ್ಷಣ ಅದು ಕೂಡ ಬಂದು ಗ್ರೂಪಿಗೆ ಸೇರ್ಪಡೆ ಆಗುತ್ತೆ. ಗ್ರೂಪಿಗೆ ಸೇರ್ಪಡೆ ಆದ ನಂತರ ಕಾನಹಳ್ಳಿ ಫಾರೆಸ್ಟಿಗೂ ನಮ್ಮ ಅರಹಳ್ಳಿ ಭಾಗಕ್ಕೆ 10ರಿಂದ 12 ಕಿಲೋಮೀಟರ್ ಆಗುತ್ತೆ. ಈ ನಮ್ಮ ಭೀಮ ಏನು ಮಾಡ್ತಾನೆ, ಭೈರದೇವರ ಗುಡ್ಡ ಅನ್ನೋ ಒಂದು ಭಾಗ ಇದೆ ನಮ್ಮ ಅರೆಹಳ್ಳಿ ಹತ್ರ, ಬಾಳ್ಗುಲಿ ಹತ್ರ. ಅಲ್ಲಿ ಈ ವಿಕ್ರಾಂತ್ ಪೆನ್ಸಿಲ್ ಕೋರೆ ಎಲ್ಲರನ್ನ ಕರ್ಕೊಂಡು ಅಲ್ಲಿಗೆ ಬರ್ತಾನೆ. ಅಲ್ಲಿ ಸುತ್ತೊಡಿತಾ ಇರ್ತಾನೆ ನಮ್ಮ ಭೀಮ, ಯಾರು ಬರ್ತೀರಾ ಬನ್ನಿ, ನಾನಿದ್ದೀನಿ, ಯಾರು ಹಿಡ್ಕೊಂಡು ಹೋಗಿ ಬಂದಿದ್ದು ಅಂತ. ಆ ರೀತಿ ಒಂದು ಸಂದರ್ಭ ಕಾಣ್ತದು. ಯಾಕಂತ ಹೇಳಿದ್ರೆ ನಮ್ಮ ಭೀಮ ಅದ್ರ ಗ್ರೂಪಲ್ಲಿರೋರಿಗೆ ಯಾರಿಗೂ ತೊಂದರೆ ಆಗಕ್ಕೆ ಬಿಡಲ್ಲ ಅನ್ನೋದು ಒಂದು ಸಾಕ್ಷಿ ಆಯಿತು ಅದು ಅವತ್ತಿನ ದಿವಸ. ಆವಾಗ ನಮ್ಮ ಇಲಾಖೆಯವರು ಏನು ಮಾಡ್ತಾರೆ, ಇದು ಸುಮ್ಮನೆ ಬಿಟ್ಟರೆ ಆಗಲ್ಲ, ಏನಾದರೂ ಮಾಡಿ ವಿಕ್ರಾಂತ್ನ ಕಾರ್ಯಾಚರಣೆ ಮಾಡಲೇಬೇಕು, 2 ದಿವಸ ಮುಗ್ದೋಯ್ತು ಅಂತ ಹೇಳಿಬಿಟ್ಟು ಅಂದ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಭೀಮ ಏನು ಮಾಡ್ತಾನೆ, ಅಲ್ಲೇ ಇರ್ತಾನೆ, ಪೆನ್ಸಿಲ್ ಕೋರೆ ಮತ್ತು ವಿಕ್ರಾಂತ್ನ ಸೇಫ್ಟಿ ಮಾಡಿಕೊಂಡು ಅಲ್ಲೇ ಇರ್ತಾನೆ. ನಮ್ಮ ಇಲಾಖೆಯವರು ಏನು ಮಾಡ್ತಾರೆ, ಸಡನ್ನಾಗಿ ಭೀಮನ ಮೇಲೇ ಡಾಟ್ ಮಾಡ್ತಾರೆ. ಡಾಟ್ ಮಾಡಿ ಅದಕ್ಕೆ ರೇಡಿಯೋ ಕಾಲರ್ ಹಾಕ್ಬಿಟ್ಟು ವಾಪಸ್ ಬಿಡೋದು, ಮತ್ತೆ ಇದನ್ನ ವಿಕ್ರಾಂತ್ನ ಕಾರ್ಯಾಚರಣೆ ಮಾಡೋದು ಅಂತ ಹೇಳ್ಬಿಟ್ಟು ಸ್ಟ್ಯಾಂಡಿಂಗ್ ಅರವಳಿಕೆ ಕೊಡ್ತಾರೆ. ಸ್ಟ್ಯಾಂಡಿಂಗ್ ಆಗಿ ನಿಂತ್ಕೊಳ್ಳುವಂಥ ಅರವಳಿಕೆನ ನಮ್ಮ ಭೀಮನ್ ಕೊಡ್ತಾರೆ. ಆ ಸಂದರ್ಭದಲ್ಲಿ ನಾವು ಕೂಡ ಅಲ್ಲೇ ಇದ್ವು. ಆ ಸಂದರ್ಭದಲ್ಲಿ ಭೀಮನ್ಗೆ ಅರವಳಿಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಅಲ್ಲೇ ಇದ್ವಿ. ಅದಕ್ಕೆ ರೇಡಿಯೋ ಕಾಲರ್ ಹಾಕ್ಬಿಟ್ಟು ಮತ್ತೆ ಕಾಡಿಗೆ ಕಳಿಸೋದು ಅಂತ ಇರುತ್ತೆ.
ಸರ್, ಆ ಟೈಮಲ್ಲಿ ಭೀಮನ್ಗೆ ಅರವಳಿಕೆ ಕೊಟ್ಟಾಗ ಇಲ್ಲಿ ವಾತಾವರಣ ಯಾವ ಥರ ಇತ್ತು ಸರ್ ಅದು?
ವಾತಾವರಣ ಅಂತ ಹೇಳಿದರೆ ಅಲ್ಲಿ ಒಂದು ಬಾಳ್ಗುಲಿ ಅಂತ ಹೇಳ್ಬಿಟ್ಟು ಭೈರದೇವರ ಗುಡ್ಡ ಅಂತ ಒಂದು ಕಾಡಿದೆ. ಅಲ್ಲಿಂದ ಒಂದು ತೋಟಕ್ಕೆ ಬರುತ್ತೆ. ಈ 3 ಕಾಡಾನೆಗಳು ಅಲ್ಲೇ ಇರ್ತವೆ, ಪೆನ್ಸಿಲ್ ಕ್ವಾರೆ, ವಿಕ್ರಾಂತ್ ವಿತ್ ಭೀಮಾ. ಆ ಸಂದರ್ಭದಲ್ಲಿ ಈ ಭೀಮನ್ನೇ ಡಾಟ್ ಮಾಡಿದರೆ ಮೇನ್ ಯಾವ್ದು ಕಾಯ್ತಾ ಇದೆಯೋ, ಯಾರು ಸೇಫ್ಟಿ ಮಾಡ್ತಾ ಇದ್ದಾರೋ ಅವ್ರನ್ನೇ ಡಾಟ್ ಮಾಡಿಬಿಟ್ರೆ ಈ ಆನೆಗಳಿಗೆ ಈಸಿಯಾಗಿ ನಾವು ಕಾರ್ಯಾಚರಣೆ ಮುಗಿಸ್ಬೋದು ಅನ್ನೋ ಒಂದು ಅರಣ್ಯ ಇಲಾಖೆಯ ಒಂದು ಪ್ಲ್ಯಾನ್ ಇತ್ತು ಇದು. ಆ ಪ್ಲ್ಯಾನ್ ಸಕ್ಸಸ್ ಆಯಿತು ಅಂತಲೇ ಹೇಳ್ಬೋದು. ಡಾಟ್ ಹೊಡೆದ ನಂತರ ಏನಾಯಿತು, ನಮ್ಮ ಭೀಮ ಒಂದೇ ಕಡೆ ನಿಂತ್ಕೊಳ್ತಾನೆ ಸ್ಟ್ಯಾಂಡಿಂಗ್ ಆಗಿ. ಆವಾಗ ಪೆನ್ಸಿಲ್ ಕ್ವಾರೆನೂ ಬರುತ್ತೆ, ವಿಕ್ರಾಂತು ಬರುತ್ತೆ. ಪೆನ್ಸಿಲ್ ಕ್ವಾರೆ ಒಂದು ಕಡೆ ಡೈವರ್ಟ್ ಆಗುತ್ತೆ, ವಿಕ್ರಾಂತ್ ಒಂದು ಕಡೆ ಬೇರ್ಪಡುತ್ತೆ. ಆ ಸಂದರ್ಭದಲ್ಲಿ ಒನ್ ಟೀಮು ಭೀಮನ್ನ ಕಾಯಕ್ಕೋಸ್ಕರ ಅಲ್ಲೇ ನಿಂತ್ಕೊಳ್ಳುತ್ತೆ. ಅದಕ್ಕೆ ಹಸಿರು ಬಟ್ಟೆ ಹಾಕ್ಬಿಟ್ಟು ತಣ್ಣೀರು ಹಾಕ್ಬಿಟ್ಟು ಬಿಡ್ತಾರೆ, ಭೀಮನ್ಗೇನೋ ತೊಂದರೆ ಆಗಬಾರ್ದು ಮುಂದಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದಕ್ಕೂ ರೇಡಿಯೋ ಕಾಲರ್ ಹಾಕೋದು ಅಂತ ಅರಣ್ಯ ಇಲಾಖೆ ಒಂದು ಟೀಮು ಅಲ್ಲೇ ಇರುತ್ತೆ ರೇಡಿಯೋ ಕಾಲರ್ ಹಾಕೋಕ್ಕೆ. ಅದ್ರ ಕುತ್ತಿಗೆಗೆ ಸಾಕಾಗಲ್ಲ ನಮ್ಮ ಭೀಮಂದು. ಯಾಕಂತ ಹೇಳಿದ್ರೆ ನಮ್ಮ ಭೀಮ ಅಷ್ಟು ಬಲಿಷ್ಠವಾಗಿದ್ದಾನೆ, ಮತ್ತು ಅದ್ರ ಕುತ್ತಿಗೆ ಕೂಡ ದಪ್ಪವಾಗಿದೆ, ಅದರ ಎದೆ ಭಾಗ ಕೂಡ ಅಗ್ಲ, ತುಂಬ ಅಗ್ಲ ಬರುತ್ತೆ. ನಮ್ಮ ಭೀಮ ಮುಂದ್ಗಡೆಯಿಂದ ಕರೆಕ್ಟಾಗಿ ನೋಡ್ಬಿಟ್ರೆ ಅದನ್ನ ನೋಡೋಕ್ಕೆ ಒಂದು ಬೆಟ್ಟ ಬರ್ತಾ ಇದೇನೋ, ಒಂದು ಬೆಟ್ಟ ನೋಡ್ದಂಗೆ ಆಗುತ್ತೆ ನಮ್ಮ ಭೀಮನ್ ನೋಡಿದ್ರೆ. ಯಾವ ಆನೆಗಳು ಕೂಡ ಅದ್ರ ತಲೆ ಬುಲ್ಡೆ ಅಷ್ಟು ದಪ್ಪ ಕಾಣಲ್ಲ. ಇಲ್ಲಿ ನೋಡಿ ಭೀಮನ್ ಮುಖ ಲಕ್ಷಣ ನೋಡಿದ್ರೆ ಒಂಥರ ಆ ಕ್ವಾರೆಗೂ ಅದಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಈಗ ಒಂದು ದಂತ ಕೊಳ್ಕೊಂಡ್ರು ಕೂಡ ಒಂಥರ ಭೀಮನ್ ಸ್ಟೈಲೇ ಬೇರೆ, ಒಂಥರ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ನಮ್ಮ ಭೀಮನ್ಗೆ. ಅದೇ ರೀತಿ ಅವತ್ತಿನ ದಿವಸ ಏನಾಯಿತು, ಭೀಮನ ಅರವಳಿಕೆ ಕೊಟ್ಟ ನಂತರ ಅದು ಒಂದೇ ಕಡೆ ಕೂತ್ಕೊಳ್ಳುತ್ತೆ ಆ ಲೊಕೇಶನಲ್ಲಿ. ನಮ್ಮ ವಿಕ್ರಾಂತ್ಗೂ ಅದೇ ಸಮಯದಲ್ಲಿ ಡಾಟ್ ಮಾಡಿಬಿಡ್ತಾರೆ.
ಅಲ್ಲ, ಅವಾಗ ಅರವಳಿಕೆ ಕೊಟ್ಟಾಗ ಇಲ್ಲಿನ ಜನ ಯಾವ ತರ ರಿಯಾಕ್ಟ್ ಮಾಡಿದ್ರು? ನಾವು ಲಾರಿನ ಬಿಡಲ್ಲ, ಕ್ಯಾಪ್ಚರ್ ಮಾಡಕ್ ಬಿಡಲ್ಲ ಅಂತೆಲ್ಲ ಮಾತುಕತೆ ನಡೀತಿತ್ತು.
ಹೌದು ಹೌದು.
ಅದು ನಿಮ್ಗೆ ಯಾವ ತರ ಇಲ್ಲಿ?
ಇಲ್ಲ, ಅವತ್ತು ಏನು ಜನ ಎಲ್ಲ ಏನು ಅನ್ಕೊಂಡ್ರು ಅಂತ ಹೇಳಿದ್ರೆ, ಭೀಮನ್ನ ಎಲ್ಲಿ ಕಾರ್ಯಾಚರಣೆ ಮಾಡಿ ತಗೊಂಡು ಹೋಗ್ತಾ ಇದಾರೆ ಏನೋ ಅನ್ನೋ ಕುತೂಹಲ. ಯಾಕಂದ್ರೆ ಅವತ್ತಿನ ಒಂದು ಫಸ್ಟ್ ಇನ್ಫಾರ್ಮೇಶನ್ ನನಗೆ ಬಂತು, ನಾನು ಅಲ್ಲಿಂದಾನೇ ಲೈವ್ ಹಾಕಿದ್ದೆ ಭೀಮನ್ ಮೇಲೆ ಡಾಟಾ ಇತ್ತು ಅಂತ. ಆ ಲೈವ್ನ ಮತ್ತೆ ನಾನು ಡಿಲೀಟು ಮಾಡಿಬಿಟ್ಟೆ. ಯಾಕಂತ ಹೇಳಿದ್ರೆ ಭೀಮನ್ನ ಕಾರ್ಯಾಚರಣೆ ಮಾಡ್ತಾ ಇರಲಿಲ್ಲ, ಭೀಮನ್ನ ರೇಡಿಯೋ ಕಾಲರ್ ಹಾಕಿ ಕಾಡಿಗೆ ಬಿಡೋದು ಅನ್ನೋ ಒಂದು ನಿಟ್ಟಿನಲ್ಲಿ, ಮತ್ತೆ ಈ ಕಾರ್ಯಾಚರಣೆಗೆ ಅಡ್ಡಿಪಡಿಸಬಾರ್ದು ನಮ್ಮ ಭೀಮ ಅನ್ನೋ ರೀತಿಲಿ ಅವತ್ತಿನ ದಿವಸ ಭೀಮನ್ ಮೇಲೆ ಡಾಟ್ ಮಾಡ್ತಾರೆ ಇಲಾಖೆಯವರು. ಹಾಗಾಗಿ ಸ್ವಲ್ಪ ಜನ ಏನ್ ತಿಳ್ಕೊಬಿಟ್ರು ಅಂದ್ರೆ, ಭೀಮನ್ನ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಅಡ್ಡಿಪಡಿಸ್ತಾ ಇದೆ ಅಂತ, ಭೀಮನ್ ತಗೊಂಡೋಗ್ತಾರೆ, ಸೆರೆ ಹಿಡಿತಿದ್ದಾರೆ ಅಂತ ಹೇಳ್ಬಿಟ್ಟು ಆ ಜನ ತಿಳ್ಕೊಂಡು ಏನ್ ಮಾಡ್ತಾರೆ, ಸ್ಟ್ರೈಕ್ ಮಾಡೋದು ಮತ್ತೆ ಬಿಡಬಾರ್ದು ಅದನ್ನ ತಗೊಂಡು ಹೋಗಕ್ಕೆ ಅನ್ನೋ ರೀತಿನೂ ಕೂಡ ಇಲ್ಲಿಯ ಒಂದು ಅಭಿಮಾನಿಗಳು, ಇಲ್ಲಿಯ ಒಂದು ಸ್ವಲ್ಪ ಜನ ರೈತರು ಕೂಡ ಆ ಥರ ಮಾತಾಡ್ತಾರೆ. ಅದ್ರ ನಂತರ ಅದನ್ನ ತಗೊಂಡೋಗಲ್ಲ ಅಂತ ಹೇಳ್ಬಿಟ್ಟು ರೇಡಿಯೋ ಕಾಲರ್ ಹಾಕೋದು ಅನ್ಬೇಕಾರೆ ಅದ್ ಆಮೇಲೆ ಸ್ವಲ್ಪ ಅಲ್ಲಿಯ ಒಂದು ಪಬ್ಲಿಕ್ ಸ್ವಲ್ಪ ಜನರು ಕೂಡ ನಮ್ಮ ಭೀಮನ ಅಭಿಮಾನಿಗಳು ಕೂಡ ಸಮಾಧಾನವಾಗಿರ್ತಾರೆ. ಅದ್ರ ನಂತರ ನಮ್ಮ ವಿಕ್ರಾಂತ್ ಏನ್ ಮಾಡ್ತಾನೆ, ಅಲ್ಲಿಂದ ಡಾಟಾ ಆದ್ಮೇಲೆ ಅಲ್ಲಿಂದ ಒಂದು 3-4 ಕಿಲೋಮೀಟ್ರು ಸಕಲೇಶ್ಪುರ ರಸ್ತೆ ಬರುತ್ತೆ, ನಮ್ಮ ಬೇಲೂರು ಸಕಲೇಶ್ಪುರ ರಸ್ತೆ ಸಂಪರ್ಕ ಹೊಂದುವಂತ ಒಂದು ರಸ್ತೆನ ದಾಟ್ಬಿಟ್ಟು ಒಂದ್ ಕಡೆ ಹೋಗಿ ನಮ್ಮ ವಿಕ್ರಾಂತ್ ಹೋಗಿ ಬೀಳ್ತಾನೆ. ಆ ಸಂದರ್ಭದಲ್ಲಿ ನಾವು ಅಲ್ಲೇ ಇರ್ತೀವಿ, ರಸ್ತೆಲೇ ಡಾಟಾ ಆದ್ಮೇಲೆ ರಸ್ತೆಲೇ ನಡ್ಕೊ ಬರುತ್ತೆ ವಿಕ್ರಾಂತ್. ಅದ್ರ ನಂತರ ನಮ್ಮ ಸಾಕಾನೆಗಳು ಹೋಗಿ ಎಲ್ಲ ಕಾರ್ಯಾಚರಣೆ ಅವತ್ತು ಸಕ್ಸಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ವಿಕ್ರಾಂತ್ ಯಾವ ರೀತಿ ಇತ್ತು ಇವಾಗ ಒಂಥರ ಅದು ಈಗ ಯಾವುದು ಸಕ್ಕರೆಬೈಲ್ ಕ್ಯಾಂಪಲ್ಲಿ ಇದೆ ಅಂತ ನಾನು ಕೇಳ್ಪಟ್ಟೆ, ಅಲ್ಲಿ ಪಳಗಿದೆ, ಈಗ ಚೆನ್ನಾಗಿದೆ, ನೋಡೋಕ್ಕೆಲ್ಲ ಚೆನ್ನಾಗಿದೆ, ತುಂಬ ಗಾಯಗಳಿತ್ತು ಅಂತಲೂ ಕೇಳ್ಪಟ್ಟೆ. ಆದರೆ ಇವಾಗ ಒಂದು ಅದು ಪಳಗಿದೆ. ಆದರೆ ವಿಕ್ರಾಂತ್ ಮುಂಚೆಗೂ ಇವಾಗೂ ತುಂಬ ವ್ಯತ್ಯಾಸ ಕಾಣ್ತಾ ಇದೆ, ಅದೇನಾ ಇಲ್ವಾ ಅಂತ ಒಂದು ಗುರ್ತಿಡಿಯದೆ ಒಂದು ಸಮಸ್ಯೆ ಆಗಿದೆ ನನಗೆ.
ಸರ್, ಅದಕ್ಕಿಂತ ಮುಂಚೆ ವಿಕ್ರಾಂತ್ ಕ್ಯಾಪ್ಚರ್ಗಿಂತ ಮುಂಚೆ ಒಂದು ಸ್ಟೇಟ್ಮೆಂಟ್ ಬಂದಿರುತ್ತೆ ನಿಮ್ದು ಮತ್ತೆ ವಿಕ್ರಮ್ ಗೌಡ್ರದು, ಅಭಿಮನ್ಯು ಇಲ್ಲದೆ ಕಾರ್ಯಾಚರಣೆ ಕಷ್ಟ ಅಂತ.
ಹಾಂ ಹಾಂ
ನೀವು ಕೊಟ್ಟಿರ್ತೀರ ಸ್ಟೇಟ್ಮೆಂಟು, ಆಮೇಲೆ ವಿಕ್ರಮ್ ಗೌಡ್ರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರ್ತಾರೆ.
ಹೌದು
ಅದನ್ನ ಕೆಲವೊಬ್ರು ಸ್ವಲ್ಪ ಆಗದೆ ಇರೋರು ನಿಮ್ಗೆ ಮತ್ತೆ ವಿಕ್ರಮ್ ಗೌಡ್ರಿಗೆ ಎತ್ಕಟ್ಟ ಕೆಲಸ ಮಾಡಿದ್ರು. ಅದು ಯಾವ ತರ ಇತ್ತು?
ಹೌದು. ಅದು ಸರ್ ಏನು ಗೊತ್ತಾ, ಇಲ್ಲಿ ನಾವು ಪ್ರಾಣಿಗಳ ಪ್ರೇಮಿಗಳು ಅಂತ ಹೇಳ್ಕೊಳ್ಳೋದು ಸುಲಭ ಇದೆ, ಅದ್ರ ಜೊತೆಗೆ ಪ್ರಾಣಿಗಳ ಸಮಸ್ಯೆನ ಬಗೆಹರಿಸೋದು ತುಂಬ ಕಷ್ಟ ಇದೆ. ಇವತ್ತು ಎಲ್ಲೋ ಕೂತ್ಕೊಂಡು ಯೂಟ್ಯೂಬ್ ಸ್ವಲ್ಪ ಚಾನಲ್ಗಳಿದ್ದಾವೆ, ಎಲ್ಲೋ ಕೂತ್ಕೊಂಡು ಇಲ್ಲಿಯ ಒಂದು ವಿಡಿಯೋಗಳನ್ನ ಹಾಕ್ತಾರೆ, ಫ್ಯಾನ್ ಫಾಲೋವರ್ಸ್ನ ಬೆಳೆಸ್ತಾರೆ, ಮತ್ತು ಆನೆಗಳ ಪ್ರೇಮಿಗಳು ಅಂತಲೂ ಹಾಕ್ಕೊಳ್ತಾರೆ. ಆದರೆ ನಿಜವಾದ ಪ್ರೇಮಿಗಳು ಅವರಲ್ಲ. ನಾವು ಅವತ್ತಿನ ಮಟ್ಟಿಗೆ ಹೇಳಿದ್ದೇನಂತ ಹೇಳಿದರೆ, ನಮ್ಮ ಅರ್ಜುನ ಅಭಿಮನ್ಯು ಎಲ್ಲ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾ ಇದ್ದಂಥ ಮುಂದಾಳತ್ವ ವಹಿಸಿದಂತಹ ನಮ್ಮ ಅಭಿಮನ್ಯು ಅರ್ಜುನ ಅದಿಲ್ದಲೇ ಯಾವುದೇ ಕಾರ್ಯಾಚರಣೆ ನಡೆದಿಲ್ಲ.
ರೇಡಿಯೋ ಕಾಲರ್ ಅಳವಡಿಕೆ ಆಗಿರ್ಬೋದು, ಬಲಿಷ್ಠವಾದ ಕಾಡಾನೆಗಳನ್ನ ಸೆರೆ ಹಿಡಿಯೋದಾಗಿರ್ಬೋದು, ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ಎಲ್ಲದರಲ್ಲೂ ನಮ್ಮ ಅಭಿಮನ್ಯು ಅರ್ಜುನ. ಆ ಅರ್ಜುನಕ್ಕಿಂತ ಜಾಸ್ತಿ ಅಭಿಮನ್ಯು ಕೂಡ. ಈಗ ನೋಡಿ, ನಮ್ಮ ಅಭಿಮನ್ಯು ಇಲ್ದಿದ್ದ ಸಮಯದಲ್ಲಿ ನಮ್ಮ ಅರ್ಜುನ ಕಾರ್ಯಾಚರಣೆಗೆ ಬಂತು. ಕರಡಿನ ಹಿಡಿಯೋದು ಅಂತ ಹೇಳ್ತಾ ಇದ್ರು. ಎಷ್ಟ್ಲೂರು ಭಾಗಕ್ಕೆ ತಗೊಂಡು ಹೋದ್ರು. ಮಕ್ನ ಒಂದು ಕಾಡಾನೆ ಇತ್ತು, ಅದನ್ನ ಹಿಡಿದ್ಬಿಟ್ಟು ಸೀದಾ ಎಷ್ಟ್ಲೂರು ಭಾಗಕ್ಕೆ ಹೋದ್ರು. ಆ ದೊಡ್ಡ ಕಾಡೊಳಗೆ ಹೋಗಿ ಅಲ್ಲಿ ಏನಾಯ್ತು, ನಮ್ಮ ಒಂದು 8-9 ಬಾರಿ ಅಂಬಾರಿ ಹೊತ್ತಂತ ನಮ್ಮ ಅರ್ಜುನನ ಅವತ್ತು ಕಳ್ಕೊಂಡ್ವಿ ನಾವು. ಕಳ್ಕೊಂಡಿದ್ದು ಯಾಕೆ? ಇದು ಒಂದು ಮನಸ್ಸೊಳಗೆ ಸ್ವಲ್ಪ ಎಲ್ಲರೂ ಜನಸಾಮಾನ್ಯರು ವಿಡಿಯೋ ನೋಡಿದ ತಕ್ಷಣ ಯಾರು ಎಲ್ಲರಿಗೂ ಅರ್ಥ ಆಗಿದೆ ನಮ್ಮ ಬಗ್ಗೆ, ನಮ್ಮ ಯಾರು ಹೇಗೆ ಏನು ಅಂತ ಎಲ್ರಿಗೂ ಗೊತ್ತಿದೆ. ನಾವು ಏನು ಅನಿಸ್ತಾ ಇತ್ತು ಅಂತ ಹೇಳಿದ್ರೆ, ಅರ್ಜುನನೂ ಇಲ್ಲ, ಅಭಿಮನ್ಯುನೂ ಇಲ್ಲ ಈ ಕಾರ್ಯಾಚರಣೆಯಲ್ಲಿ. ವಿಕ್ರಾಂತ್ ಅನ್ನೋದು ಒಂದು ಬಲಿಷ್ಠವಾದ ಕಾಡಾನೆ ಇದೆ, ಏನಾದರೂ ಈ ಸಾಕಾನೆ ಮೇಲೆ ದಾಳಿ ಆಗ್ಬೋದೇನೋ, ಏನಾದ್ರು ಆಗ್ಬೋದು. ಅಭಿಮನ್ಯು ಅಂದ್ರೆ ಯಾವುದೇ ಕಾಡಾನೆ ಆಗಲಿ ಧೈರ್ಯಶಾಲಿ ನಮ್ಮ ಅಭಿಮನ್ಯು, ಯಾವುದೇ ರೀತಿ ಮುಖ ಕೊಟ್ಟು ನಿಲ್ಲುತ್ತೆ. ಹಾಗಾಗಿ ನಮಗೆ ಅಭಿಮನ್ಯು ಕಾರ್ಯಾಚರಣೆನ ನಾವು ಕಣ್ಣಿಂದ ನೋಡಿದೀವಿ, ಅದ್ರ ಮೇಲೆ ಒಂದು ಭರವಸೆ ಇದೆ. ಆ ರೀತಿ ನಾವು ಹೇಳಿದ್ವಿ. ಯಾಕಂದ್ರೆ ಈ ಸಾಕಾಣೆ ಕೈಲಿ ಆಗಲ್ಲ ಅಂತ ನಾವು ಯಾವತ್ತೂ ಹೇಳಿಲ್ಲ. ಯಾಕಂತ ಹೇಳಿದ್ರೆ ಈ ಸಾಕಾನೆಗಳ ಕಾರ್ಯಾಚರಣೆ ನಾವು ನೋಡಿರ್ಲಿಲ್ಲ. ಯಾಕಂದ್ರೆ ಒಂದು ಭೀಮಾ ಆಗಿರ್ಬೋದು, ಸುಗ್ರೀವ ಆಗಿರ್ಬೋದು, ಧನಂಜಯ ಆಗಿರ್ಬೋದು, ನಮ್ಮ ಪ್ರಶಾಂತ ಆನೆ ಆಗಿರ್ಬೋದು, ಎಲ್ಲ ಬಲಿಷ್ಠ ಆನೆಗಳೇ. ಆದ್ರೆ ನಾವು ಮುಂದಾಳತ್ವ ಕ್ಯಾಪ್ಟನ್ಶಿಪ್ ತಗೊಂಡು ಒಂದು ಕಾಡಾನೆನ ಕಾರ್ಯಾಚರಣೆ ಮಾಡಿದ್ದು ನಾವು ನೋಡಿರ್ಲಿಲ್ಲ. ಅದು ನೋಡಿದ್ಮೇಲೆ ಈಗ ನಮಗೆ ಭರವಸೆ ಬಂದಿದೆ. ಈಗ ಮೊನ್ನೆ ಒಂದು ಕಾಡಾನೆನ ಕಾರ್ಯಾಚರಣೆ ಮಾಡಿದ್ರು, ಇವತ್ತು ನಾವು ಹೊಗಳ್ತಾ ಇದ್ದೀವಿ. ಅವತ್ತು ಕೂಡ ನಾವು ಅದನ್ನ ಬೀಳ್ಸಿಲ್ಲ. ನಾವು ಕೂಡ ಹೇಳಿದ್ದೇನು, ಅಭಿಮನ್ಯು ಅರ್ಜುನ ಅನ್ನೋದು ಒಂದು ಕಾರ್ಯಾಚರಣೆಯಲ್ಲಿ ಒಂದು ಅನುಭವ, ಅನುಭವ ಅನ್ನೋದೇ ಬೇರೆ ಆಯ್ತಾ. ಈಗ ಒಂದು ನೋಡ್ಕೋಬೋದು ನೀವು, ಒಬ್ಬೊಬ್ರು ಕಲಾವಿದರು ಇದ್ದಾರೆ. ಈಗ ಫಿಲ್ಮಲ್ಲಿ ಒಂದು ಕಲಾವಿದರು ಇರ್ತಾರೆ, ಒಂದು ಸ್ಪೋರ್ಟ್ಸಲ್ಲಿ ಒಬ್ಬರು ಬ್ಯಾಟ್ಸ್ಮನ್ ಇರ್ತಾರೆ. ಈಗ ಕೊಹ್ಲಿ ಆಗಿರ್ಬೋದು ನಮ್ಮ, ಮತ್ತೆ ಧೋನಿ ಆಗಿರ್ಬೋದು, ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಒಬ್ರಿಗೆ ಫ್ಯಾನ್ಸ್ ಆಗಿರ್ತಾರೆ, ಒಬ್ರ ಮೇಲೆ ಒಂದು ಭರವಸೆನ ಇಟ್ಟಿರ್ತಾರೆ. ನಮ್ಮ ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ಅವತ್ತಿನ ಕಾಲದಲ್ಲಿ ಅಜರುದ್ದೀನ್ ಆಗಿರ್ಬೋದು, ಆ ಥರ ಒಂದು ಬ್ಯಾಟ್ಸ್ಮನ್ ಮೇಲೆ ಇವ್ರು ಬಂದ್ರೆ ಈಗ ನಮ್ಮ ಮ್ಯಾಚ್ ಗೆಲ್ಲುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಹಾಗಾಗಿ ವಿಕ್ರಾಂತ್ ಕಾರ್ಯಾಚರಣೆ ಸಂದರ್ಭದಲ್ಲಿ 3 ದಿವಸ ಹಿಡಿದಿದೆ ಕಾರ್ಯಾಚರಣೆ. 3 ದಿವಸ ಕಾರ್ಯಾಚರಣೆ, 2 ದಿವಸ ಫೇಲ್ ಆಗಿ 3ನೇ ದಿವಸ ಸಕ್ಸಸ್ ಆಗಿರೋದು. ಹಾಗಾಗಿ ಆವಾಗ ನಮಗೆ ಈ ಸಾಕಾನೆಗಳು ಕೂಡ ಈಗ ಕಾರ್ಯಾಚರಣೆಯಲ್ಲಿ ಯಾವ ರೀತಿ ಐಡಿಯಾದಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಅರಣ್ಯ ಇಲಾಖೆಯ ಒಂದು ಪ್ಲಾನಿಂಗ್ ಇರುತ್ತೆ. ಆ ಪ್ಲಾನಿಂಗಲ್ಲಿ ಯಾವ ರೀತಿ ಮಾಡಿದ್ರು ಅಂತ ಹೇಳ್ಬಿಟ್ಟು ನಮಗೆ ಕಣ್ಣಿಂದ ನೋಡಿದ್ವಿ, ಕಾರ್ಯಾಚರಣೆ ಸಕ್ಸಸ್ ಆಯಿತು, ಈಗ ಮಾಡ್ತಾರೆ ಅನ್ನೋ ಒಂದು ಇದಕ್ಕೆ ಬಂದಿದ್ದೀವಿ, ನಾವು ಕೂಡ ಆ ಇದಕ್ಕೆ ಭರವಸೆಗೆ ಬಂದಿದ್ದೀವಿ. ಆದರೆ ಅಭಿಮನ್ಯು ಇಲ್ದಲೇ ಒಂದು ಬಲಿಷ್ಠವಾದ ಕಾಡಾನೆಗಳನ್ನ ಸೆರೆ ಹಿಡಿಯೋಕ್ಕೆ ಇವತ್ತಿನ ಮಟ್ಟಿಗೆ ತುಂಬ ಕಷ್ಟ ಇದೆ. ಯಾಕಂತ ಹೇಳಿದರೆ ಶೃಂಗೇರಿಲಿ ಒಂದು ಕಾಡಾನೆನ ಹಿಡಿದ್ರು, ಅದು ತುಂಬ ಬಲಿಷ್ಠವಾದ ಕಾಡಾನೆಗಳು. ಅದಕ್ಕೆ ಅರವಳಿಕೆ ಕೊಟ್ಟಿಲ್ಲ ಅಂದರೆ ಒಂದು ಕಾಡಾನೆನ ಬಗ್ಗಿಸ್ಬೇಕಂದ್ರೆ ತುಂಬ ಕಷ್ಟ ಇದೆ. ಒಂದು ಕಾಡೊಳಗಿಂದ ಅದನ್ನು ರಸ್ತೆಗೆ ತಗೊಬಂದು ಲಾರಿಗೆ ಯಾವಾಗ ಈಗ ಕ್ರೇನ್ ಬಂದಿದೆ ಸರ್, ಏನಂದರೆ ಕ್ರೇನಲ್ಲಿ ಎತ್ತಿ ಅರವಳಿಕೆ ಇರುತ್ತೆ, ಹಗ್ಗ ಹಾಕಿರ್ತಾರೆ, ಬೆಲ್ಟ್ ಹಾಕ್ಬಿಟ್ಟು ಸೀದಾ ತಗೊಂಡೋಗಿ ಲಾರಿಗೆ ಇಡ್ತಾರೆ. ಮುಂಚೆ ನಮ್ಮ ಅಭಿಮನ್ಯು ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾ ಇದ್ದ? ಲಾರಿಗೆ ಹತ್ತಿಸ್ತಾ ಇದ್ದ, ಹೊಡೆದಾಡ್ತಾ ಇದ್ದ, ರಕ್ತ ಬಾಯಿಲಿ ರಕ್ತ ಬರ್ತಾ ಇತ್ತು. ಕರಡಿ ಜೊತೆ ನಮ್ಮ ಅಭಿಮನ್ಯು ಏನು ಕಮ್ಮಿ ಹೊಡೆದಾಡಿಲ್ಲ ಸರ್, ಬಾಯಿಲೆಲ್ಲ ರಕ್ತ ಬಂದಿತ್ತು, ಕ್ವಾರೆ ಹತ್ರ ಅಭಿಮನ್ಯುಗೂ ರಕ್ತ ಬಂದಿತ್ತು. ಅಂತ ಒಂದು ಹೋರಾಟ ಮಾಡ್ತಾರೆ. ಅಂತ ಒಂದು ಧೈರ್ಯಶಾಲಿ ಆನೆನ ನಾವು ಹೊಗಳೋದ್ ಬಿಟ್ರೆ, ಯಾಕಂದ್ರೆ ಅದು ಕಾರ್ಯಾಚರಣೆ ಆ ರೀತಿ ಮಾಡ್ಕೊಂಡು ಬಂದಿದೆ. ಅದಕ್ಕೆ ನಾವು ಅದನ್ನ ಒಂದು ಮೇಲೆ ಒಂದು ಭಾಗದಲ್ಲಿ ಇಟ್ಟಿದ್ದೀವಿ, ಯಾರನ್ನ? ಅಭಿಮನ್ಯುನ. ಈಗ ನೋಡಿ, ಅಭಿಮನ್ಯುದೊಂದು ಇದು ಸ್ಟಾಪ್ ಆದ್ರೆ ಮುಂದೆ ನಮ್ಮ ಸಾಕಾನೆಗಳು ಯಾವುದು ಮುಂದಾಳತ್ವ ವಹಿಸ್ತೀವೋ ಅದನ್ನ ನಾವು ಹೀರೋ ಮಾಡ್ತೀವಿ. ಅದ್ರ ಮೇಲೆ ಅದ್ರ ಹಿಂದೆ ಇರೋರು ಈಗ ಯಾರು ಮೇಲ್ ಸ್ಥಾನದಲ್ಲಿರ್ತಾರೆ ಅವರೇ ಈಗ ಮೇಲ್ ಸ್ಥಾನದಲ್ಲಿ ಅವರೇ ಹೆಸರು ಬರೋದು. ಈಗ ಯಾವುದೇ ಹೀರೋಗಳಾಗ್ಲಿ, ಯಾರೀಗ ಮೇಲೆ ಫಾರ್ಮಲ್ಲಿ ಇರ್ತಾರೆ, ಯಾರು ಈಗ ಒಳ್ಳೆ ಚೆನ್ನಾಗಿ ಅಭಿಮಾನಿ ಬಳಗನ ಹೊಂದಿರ್ತಾರೆ, ಅವ್ರ ಪಿಕ್ಚರ್ಗಳು ಚೆನ್ನಾಗಿ ಓಡ್ತಾ ಇರ್ತವೆ, ಅವರು ಒಂದು ಇದರಲ್ಲಿ. ಅದ್ರ ನಂತರ ಸೆಕೆಂಡ್ ಸ್ಟೆಪ್ಪಲ್ಲಿ ಬೇರೆಯವ್ರು ಬರ್ತಾರೆ. ಅದೇ ರೀತಿ ಯಾವುದೇ ಸಾಕಾನೆಗಳು ಕೂಡ ಯಾವುದೇ ಇದರಲ್ಲಿ ನಾವು ದ್ವೇಷಿ ಅಲ್ಲ, ನಮಗೆ ಬೇಕಾಗುವಂಥ ನಾವು ಆನೆ ಪ್ರೇಮಿಗಳು. ನಮಗೆ ಸಾಕಾನೆನೂ ನಮಗೆ ನಮ್ಮ ಮನಸ್ಸೊಳಗಿದೆ, ಕಾಡಾನೆನೂ ನಮಗೆ ಮನಸ್ಸೊಳಗಿದೆ. ನಾವು ಎಲ್ಲ ಪ್ರಾಣಿಗಳ ಒಂದು ಪ್ರೇಮಿಯಾಗಿರ್ತೀವಿ. ಯಾರಿಗೆ ತೊಂದರೆ ಆದರೂ ಕೂಡ ನಾವು ಧ್ವನಿ ಎತ್ತುತ್ತೀವಿ. ಮತ್ತು ಈಗ ಸಾಕಣೆ ಆಗಿರ್ಬೋದು, ಏನಾದರೂ ತೊಂದರೆ ನೋಡಿ, ವಿಕ್ರಾಂತ್ ಆಗಿರ್ಬೋದು, ಕರಡಿ ಆಗಿರ್ಬೋದು, ಮತ್ತು ಎಲ್ಲಿ ಕಾಡೊಳಕ್ಕೆ ಏನಾದರೂ ಒಂದು ಆನೆಗೆ ಏನಾದರೂ ಆಗಿದೆ ಅಂದರೆ ಅದ್ರ ಮೇಲೂ ಕೂಡ ನಾವು ಧ್ವನಿ ಎತ್ತಿ ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಇಲಾಖೆಗೆ ಮನವಿ ಮಾಡ್ತೀವಿ, ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ನಾವು ಧ್ವನಿ ಎತ್ತುತ್ತೀವಿ. ಅದೇ ನಮ್ಮ ಮೇಲೆ ಮತ್ತು ವಿಕ್ರಮ್ ಗೌಡ್ರ ಮೇಲೆ ಒಂದು ಇಲ್ದಲೇ ಆದ ಹೇಳಿಕೆ ಜನಗಳ ಮುಂದೆ ತರಕ್ ಮಾಡಿದ್ರಲ್ಲ, ಅವರಿಗೆ ಎಷ್ಟು ಮಟ್ಟಿಗೆ ಅವರು ನಮ್ಮ ಮೇಲೆ ಹೇಳಿದ್ರಲ್ಲ, ಎಷ್ಟರ ಮಟ್ಟಿಗೆ ಒಂದು ಪ್ರಾಣಿಗೆ ಅನುಕೂಲ ಆಗೋ ರೀತಿ ಇವತ್ತು ಧ್ವನಿ ಎತ್ತಿದ್ದಾರೆ. ಇವತ್ತು ಪ್ರಾಣಿಗಳು ಸಾಯ್ತಾ ಇದೆ ಅಲ್ಲ, ಅದ್ರ ಮೇಲೆ ಎಷ್ಟು ಧ್ವನಿ ಎತ್ತಿದ್ದಾರೆ ಅವರು, ಅದನ್ನ ತೋರಿಸ್ಲಿ. ಬರೀ ಆನೆ ವಿಡಿಯೋ ಹಾಕಿ ಒಂದು ಜನಗಳ ಒಂದು ಅಭಿಮಾನನ ಹೊಂದ್ಸಕ್ಕಾಗಲ್ಲ. ಜನಗಳು ನೋಡ್ತಾರೆ, ಬಿಟ್ಟಾಕ್ತಾರೆ. ಆದರೆ ಆನೆ ಪ್ರೇಮಿ ಸತ್ಯವಾದ ಒಂದು ಮನ್ಸೊಳಗೆ ಆನೆ ಪ್ರೇಮಿ ಅಂತ ಇದ್ರೆ, ಒಂದು ಪ್ರಾಣಿಗೆ ತೊಂದರೆ ಆದ್ರೆ ಅದ್ರ ಮೇಲೆ ಧ್ವನಿ ಎತ್ತೋರು ನಮಗೆ ಬೇಕಾಗಿರೋದು, ಅವರು ನಿಜವಾದ ಆನೆ ಪ್ರೇಮಿ ಆಗಿರ್ತಾರೆ. ಈಗ ವಿಕ್ರಮ್ ಗೌಡ್ರಾಗಿರ್ಬೋದು, ನಾವು ಅಂತ ಹೇಳ್ಕೊಳ್ಳಲ್ಲ, ನಾವು ಯಾರಿಗಾದ್ರೂ ಏನಾದ್ರೂ ತೊಂದರೆ ಆದ್ರೆ ನಾವು ಅದ್ರ ಬಗ್ಗೆ ಧ್ವನಿ ಎತ್ತೋದು ಯಾವತ್ತಾಗ್ಲಿ ಏನೇ ಆಗ್ಲಿ, ನಮ್ಮ ಮೇಲೆ ಒಂದು ಕೇಸ್ ಆಗ್ಲಿ, ನಾವು ಧ್ವನಿ ಎತ್ತೇ ಎತ್ತುತ್ತೀವಿ. ಅದಕ್ಕೆ ಒಂದು ಸರಿಪಡಿಸುವಂತ ಪರಿಹಾರ ಸಿಕ್ಕುವಂತ ಕೆಲಸನ ನಾವು ಮಾಡ್ತೀವಿ.
ಅದ್ ಹೆಂಗೆ ಅಂದ್ರೆ ನಿಮ್ಗೆ ಮತ್ತೆ ಮಾವುತ್ರ ಮಧ್ಯ ತಂದಿಟ್ಟಂಗೂ ಇತ್ತು ಅದು.
ಹೌದು
ಅದ್ರ ಮಾರನೇ ದಿನ ಮಾವುತ್ರುಗಳು ವಿಕ್ರಮ್ ಗೌಡ್ರು ನಮ್ಮನೇನೆ ಡೆಮ್ಮಿ ಮಾಡಿದ್ರು ಅಂತೆಲ್ಲ ಮಾತುಕತೆ ಕೇಳಿ ಬಂತಲ್ವಾ ಅವತ್ತು.
ಹೌದು, ಅವತ್ತು ನೋಡಿ ಮಾವುತ್ರಿಗೂ ನಾವು ಏನು ಹೇಳಲಿಲ್ಲ. ಯಾಕಂದ್ರೆ ಮಾವುತ್ರು ಕೆಲಸ ಏನಿರುತ್ತೆ ಅಂದ್ರೆ ನೋಡಿ, ಅರ್ಜುನ ಸಾವಾದಾಗ ತಪ್ಪಿಗೆ ತಪ್ಪು ಅಂತಾನೆ ಹೇಳೋದು, ಸರಿಗೆ ಸರಿ ಅಂತಾನೆ ಹೇಳೋದು, ಮತ್ತೆ ಅವ್ರು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದ್ರು ಅಂತಾನೆ ಹೇಳ್ತೀವಿ. ಆದ್ರೆ ಅರ್ಜುನ ಸಾವಾಗಿದ್ದು ಹೇಗೆ ಅದನ್ನ ಸ್ವಲ್ಪ ಎಲ್ಲ ಜನಗಳ ಮುಂದೆ ಇಟ್ಬಿಡ್ಲಿ.
ಅದನ್ನ ಸ್ವಲ್ಪ ಯಾರು ನಮ್ಮ ಮೇಲೆ ಇಲ್ದಲೇ ಹೇಳಿಕೆ ಕೊಟ್ಟವರು ಇವತ್ತು ಅರ್ಜುನ ಯಾಕೆ ಸಾವಾಯ್ತು, ಅರ್ಜುನ ಯಾಕೆ ಯಸಳೂರು ಭಾಗ ಅಷ್ಟು ದೊಡ್ಡ ಮಟ್ಟಿಗೆ ಮದ ಬಂದಿರುವಂಥ ಕಾಡಾನೆ ಇರೋದು, ಈಗ ಡ್ರೋನ್ ಬಿಟ್ಟರೆ ಯಾವ್ಯಾವ ಕಾಡಾನೆ ಇದೆ ಅಂತ ಕಾಡಲ್ಲಿ ಗೊತ್ತಾಗ್ಬಿಡುತ್ತೆ. ಅವತ್ತು ಯಾಕೆ ಟ್ರ್ಯಾಕ್ ಮಾಡಿಲ್ವಾ? ಅಲ್ಲಿ ಎಷ್ಟು ಆನೆ ಇತ್ತು ಕಾಡಾನೆಗಳು, ಮದ ಬಂದಿರೋ ಆನೆ ಕೈಲಿ ನಮ್ಮ ಅರ್ಜುನನ ತಗೊಂಡೋಗಿ ಸಾಯಿಸಿದ್ರಲ್ಲ, ಯಾರಿಗಾದ್ರೂ ಇವತ್ತು ಬೇಜಾರಾಗಲ್ವಾ? ಯಾಕಂದ್ರೆ ಇವತ್ತು ಅರ್ಜುನ ವಯಸ್ಸಾಗಿ ಒಂದ್ ಕಡೆ ನಿಂತಿದೆ ಅಂದ್ರು ಅದ್ರ ಅಭಿಮಾನಿಗಳದು ಸಾಕ್ತಾ ಇದ್ರು, ಅದ್ರ ಅಭಿಮಾನಿಗಳು ಅದನ್ನ ಸಾಕ್ತಾ ಇದ್ರು. ಇವತ್ತು ಯಾಕೆ ಅಷ್ಟು ಬಾರಿ ಅಂಬಾರಿ ಹೊತ್ತಿದೆ? ಅದಕ್ಕೆ ಕೊಟ್ಟಂತ ಜವಾಬ್ದಾರಿನ ಅದು ನಿಭಾಯಿಸಿದೆ. ಅದನ್ನ ನಿಭಾಯಿಸ್ಕೊಂಡು ಬಂದಂತ ಆನೆನ ಒಂದ್ ಗಳಿಗೆಲ್ ತಗೊಂಡು ಹೋಗಿ ಸಾವಾಯ್ತು ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಕಾಡಾನೆ ಬಂದು ಹೊಡೆದಾಕ್ಬಿಡ್ತು ಅಂತ ಹೇಳಿದ್ರೆ ಎಷ್ಟು ಒಂದು ಒಂದು ಅದರ ಅಭಿಮಾನಿಗಳಿಗೆ ಎಷ್ಟು ನೋವಾಗ್ಬೋದು. ಒಂದು ಪ್ರಾಣಿ ಪ್ರಿಯರ್ ಅಂತಾರಲ್ಲ, ಎಷ್ಟು ನೋವಾಗ್ಬೋದು ಅವರಿಗೆ. ಆವಾಗ ಇವ್ರು ಎಲ್ಲಿ ಹೋಗಿದ್ರು? ಅವತ್ತು ಅವರ ಮಾವುತರಾಗಿರ್ಬೋದು, ಕಾವಡಿಗಳಾಗಿರ್ಬೋದು, ಅರ್ಜುನ ಸತ್ತಾಗ ಅದ್ರ ಮೇಲೆ ಹೋಗಿ ಕಣ್ಣೀರು ಹಾಕಿದ್ರಲ್ಲ, ಅವ್ರಿಗಾದಂಥ ನೋವು ಇವ್ರಿಗಾಗಿದ್ಯಾ ಅವತ್ತು? ನಮಗೆ ಪ್ರಾಣಿ ಪ್ರೇಮಿಗಳಿಗೂ ಕೂಡ ಅಷ್ಟೇ, ಅರ್ಜುನ ಸತ್ತಾದಾಗ ಅರ್ಜುನ ಅಭಿಮಾನಿಗಳಿಗೂ ಕೂಡ ಅಷ್ಟೇ ನೋವಾಗಿದೆ. ಇದು ಬೇರೆ ವಿಚಾರ ಇಲ್ಲ. ಇವತ್ತೇನಂತ ಹೇಳಿದ್ರೆ ಜನಗಳು ನಮ್ಮ ಒಂದು ಯಾರೇ ಬಂದು ನಮ್ಮ ವಿಡಿಯೋ ತಗೊಳ್ಳಿ, ನಮ್ಮ ಒಂದು ಇಂಟರ್ವ್ಯೂ ತಗೊಳ್ಳಿ, ನಾವು ಏನಿದೆ ಸತ್ಯಾಂಶನ ಮಾತಾಡ್ತೀವಿ. ಇಲ್ಲಿ ಏನು ನಡೀತಾ ಇದೆ, ಇಲ್ಲಿ ಏನಾಗಿದೆ ಅಂತ ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ, ಅದ್ರ ಬಗ್ಗೆನ ನಾವು ಮಾತಾಡ್ತಾ ಇದ್ದೀವಿ. ಆದ್ರೆ ನೋಡಿ, ನನ್ನ ಒಂದು ಕೆಲಸನ ನೋಡ್ದಲೆ ಯಾರು ಕೂಡ ಭರವಸೆ ಮಾಡೋದಿಲ್ಲ. ಯಾರದೇ ಮಾವುತರಾಗಿರ್ಬೋದು, ಯಾವುದೇ ಆನೆ ಆಗಿರ್ಬೋದು, ಅದ್ರ ಕೆಲಸ ನೋಡಿದ ಮೇಲೇನೆ ಜನನೂ ಕೂಡ ಅದನ್ನ ಹೀರೋ ಮಾಡ್ತಾರೆ. ಇದು ಇದಕ್ಕೆ ಜವಾಬ್ದಾರಿ ಕೊಟ್ರೆ ಇದು ನಿಭಾಯಿಸುತ್ತೆ ಅಂತ. ಅದೇ ರೀತಿ ಅರ್ಜುನ ಅಭಿಮನ್ಯು ಒಂದು ಜವಾಬ್ದಾರಿ ಕೊಟ್ರೆ ನೋಡಿ, ಆ ಜವಾಬ್ದಾರಿನ ಉಳಿಸ್ಕೊಳ್ಳೋಕೆ ಎಷ್ಟೋ ಜನನ ಪ್ರಾಣನ ಉಳಿಸಿ ಇವತ್ತು ಅರ್ಜುನ ಸಾವಾಯ್ತು. ಇದು ಜವಾಬ್ದಾರಿ ಅಂದ್ರೆ ಅದ್ರ ಪ್ರಾಣನ ಕೊಡ್ತು, ಬೇರೆಯವ್ರ ಪ್ರಾಣಕ್ಕೆ ಏನು ಆಗದೆ ಇರೋ ರೀತಿ ಕಾಪಾಡ್ತು ಅವತ್ತು. ಅದೇ ರೀತಿ ನಮ್ಮ ಅಭಿಮನ್ಯು ಕೂಡ ಅವತ್ತು ಅಷ್ಟು ಸಾಕನೆ ಜೊತೆಯಲ್ಲಿತ್ತಲ್ಲ, ಯಾಕೆ ನಮ್ಮ ಅರ್ಜುನನ ಉಳಿಸ್ಕೊಳಕ್ಕಾಗಿಲ್ವಾ? ಪ್ರಶಾಂತ ಆನೆಗೆ ಡಾಟ್ ಉಲ್ಟಾಗಿ ಡಾಟ್ ಹೋಗಿ ಹೊಡಿತು ಅಂತ ನಾನು ಯಾರ ಮೇಲೂ ದೂರ್ತಾ ಇಲ್ಲ. ಇದನ್ನ ಕೂಡ ಬೇಕಾದ್ರೆ ನಮ್ಮ ವೈರಿಗಳು ಮಾಡ್ಬೋದು, ನಮ್ಗೆ ಆಗದೆ ಇದ್ದವರು ಇದನ್ನೇ ಒಂದು ನ್ಯೂಸ್ ಮಾಡ್ಬೋದು. ಆದ್ರೆ ಈ ಸತ್ಯಾಂಶನ ನಾನು ಹೇಳಲೇಬೇಕು. ಇವತ್ತು ಅಲ್ಲಿ ಉಳಿದಂಥ ಒಂದು 3-4 ಕಾಡಾನೆಗಳಿತ್ತು, ಯಾಕೆ ವಾಪಸ್ ಬಂತು? ಅರ್ಜುನನ ಹೊಡ್ಕೊಂಡು ಹೊಡ್ಕೊಂಡು ಹೋಗಿ ಹಿಂಗೆ ಹೊಡಿತು ಅಂತ ಹೇಳಿದ್ರಲ್ಲ, ಇವರೇ ಕೊಟ್ಟಿರುವಂಥ ಒಂದು ಮಾಹಿತಿ ಅಲ್ವಾ? ಯಾಕೆ ಈ ಆನೆಗಳು ಹೋಗಿಲ್ಲ? ಅದಕ್ಕೆ ಆ ಕಾಡಾನೆಗೆ ಮದ ಇತ್ತು. ಮದ ಇದ್ದ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೆ ಬೇರೆ ಕಾಡಾನೆಗಳು ಹೋಗಿ ಗುದ್ದಾಡಕ್ಕಾಗಲ್ಲ. ಮದ ಇರೋ ಕಾಡಾನೆನೇ ಗುದ್ದಾಡಬೇಕು. ಅದೂ ಕೂಡ ಮದ ಬಂದಿರೋ ಎರಡೂ ಕಾಡಾನೆಗಳು ಗುದ್ದಾಡ್ತಾ ಇದ್ದಾವೆ, ಸೋಲ್ ಒಪ್ತಾ ಇಲ್ಲ ಅಂದ್ರೆ ಒಂದರಲ್ಲಿ ಒಂದು ಸಾವಾಗಬೇಕು, ಇದೇ ಆಪ್ಷನ್ ಇರುತ್ತೆ. ಅಂಥದ್ರಲ್ಲಿ ಆ ಕಾಡೊಳಗೆ ಡ್ರೋನ್ ಬಂದಿದೆ, ಎಲ್ಲ ಈಗ ತುಂಬ ಇಂಪ್ರೂವ್ಮೆಂಟ್ ಆಗಿದೆ ಈಗ ನಮಗೆ ಎಲ್ಲದರಲ್ಲಿ. ಡ್ರೋನ್ ಬಿಟ್ಟು ನೋಡ್ಬೋದಿತ್ತು ಎಷ್ಟು ಕಾಡಾನೆಗಳಿದೆ, ಮದ ಇದೆಯೋ ಇಲ್ವೋ ಅಂತ ಹತ್ತಿರ ಡ್ರೋನ್ ಬಿಟ್ಟು ಕೂಡ ಕಾರ್ಯಾಚರಣೆ ಮಾಡೋ ಮುಂಚೆ ನೋಡ್ಬೋದಿತ್ತು. ನೋಡ್ದಲ್ಲೇ ಏಕಾಏಕಿ ನಮ್ಮ ತಗೊಂಡೋಗಿ ಆನೆಗಳನ್ನ ಸಾಯಿಸಿದ್ರು. ಇವತ್ತು ಅದ್ರ ಪರವಾಗಿ ಮಾತಾಡಿದವರು ನಾವು. ಅವತ್ತು ಈ ಚಾನೆಲ್ಗಳು ಎಲ್ಲೋಗಿತ್ತು?
ಇವತ್ತು ಯಾರೋ ನಮ್ಮ ಮೇಲೆ ದೂರಿ ಕಾವಾಗಡ ಮಾವುತರ ಮೇಲೆ ಮತ್ತು ನಮ್ಮ ಕಾವಾಡಿಗರ ಮೇಲೆ ಸಾಕಾನೆಗಳ ಮೇಲೆ ನಮಗೂ ಅವ್ರಿಗೆ ಎತ್ಕಟ್ಟುವಂಥ ಕೆಲಸ ಮಾಡಿದ್ರಲ್ಲ, ಅವತ್ತು ಎಲ್ಲೋಗಿದ್ರು ಈ ಚಾನಲ್ನವರು? ಅವತ್ತು ನಾವು ಮಾತಾಡಿದ್ದು ಆ ಸಾಕಾನೆ ಆಗಿರ್ಬೋದು. ನಮಗೆ ಸಾಕಾನೆನೂ ಒಂದು ಜೀವಾನೇ, ತಗೊಂಡೋಗಿ ಮದ ಬಂದಿರುವಂಥ ಕಾಡಾನೆ ಕೈಲಿ ಸಾಯಿಸ್ಬೋದಾ? ಇದು ಯಾರ ಒಂದು ಲೋಪದೋಷ? ಇದನ್ನ ಸರಿ ಮಾಡ್ಕೊಳ್ಳಿ ಅಂತಾನೆ ನಾವು ಧ್ವನಿ ಎತ್ತೋದು. ಜನಗಳಿಗೆ ತಿಳಿಸಿದ್ರೆ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ನೀವೆಲ್ಲ ಬರ್ತೀರಾ, ಇದ್ರ ಮುಖಾಂತರ ಯಾಕೆ ತಿಳಿಸ್ತೀವಂದ್ರೆ ಅವ್ರ ತಪ್ಪು ತಿಳಿಸಿದಾಗ ಅವ್ರು ತಿದ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಸರ್ಕಾರದ ತಪ್ಪಿದ್ಯಾ, ಸರ್ಕಾರಕ್ಕೆ ತಪ್ಪಿದೆ ಅಂತ ನಾವು ತೋರಿಸ್ತೀವಿ. ರೈತರದ್ದು ಈ ಥರ ಒಂದು ಬೆಳೆ ನಷ್ಟ ಆಗ್ತಾ ಇದೆ, ಪ್ರಾಣಿನೂ ಬೇಕು ರೈತರು ಬೇಕು, ರೈತರಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ನಾವು ಕೂಡ ಅದರಿಂದ ಎಷ್ಟೋ ಜನ ನಮ್ಮ ಮಲೆನಾಡು ಭಾಗದಲ್ಲಿ ಇಲ್ಲಿ ಇರುವಂಥ ಮಿಡಿಲ್ ಕ್ಲಾಸು, ದಿನ ದುಡ್ದು ತಿನ್ನೋರು, ಅವರಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ. ಅವರಿಗೂ ಒಂದು ದಾರಿ ತೋರಿಸಿ, ಪ್ರಾಣಿಗಳಿಗೂ ಒಂದು ದಾರಿ ತೋರಿಸಿ, ಇದನ್ನ ನಾವು ಸರ್ಕಾರಕ್ಕೆ ಮನವಿ ಮಾಡ್ತಿದ್ದೀವಿ. ಇದು ತೋರಿಸಿದ್ರೆ ತಪ್ಪ? ಇದು ಧ್ವನಿ ಎತ್ತಿದ್ರೆ ನಾವು ತಪ್ಪ? ಇವತ್ತು ಈ ಧ್ವನಿ ಮಾಡಿದ್ರೆ ಇವತ್ತು ನಾವು ಪ್ರಾಣಿ ಪ್ರೇಮಿಗಳಲ್ಲ. ರೈತರ ಬಗ್ಗೆ ಒಳ್ಳೇದು ಮಾತಾಡಿದ್ರೆ ಪ್ರಾಣಿ ಪ್ರೇಮಿಗಳಲ್ಲ. ನಾವು ರೈತರ ಬಗ್ಗೆನೂ ಒಳ್ಳೇದನ್ನ ಬಯಸ್ತಾ ಇದ್ದೀವಿ, ಪ್ರಾಣಿಗಳನ್ನ ಎರಡೂ ಸೇಫ್ ಆಗಿರ್ಬೇಕು. ರೈತರಿಂದ ಎಷ್ಟೋ ಲಕ್ಷಾಂತರ ಜನ, ಸಾವಿರಾರು ಜನ ಬದುಕ್ತಾ ಇದ್ದಾರೆ, ಅವ್ರ ಮನೆ ನಡೀತಾ ಇದೆ. ಇವತ್ತು ಕಾಡಲ್ಲೇ ಇವತ್ತು ಕಾಡು ಪ್ರಾಣಿಗಳಿಗೆ ಆಹಾರ ಸಿಕ್ಕಿದ್ರೆ ಇವತ್ತು ರೈತರು ಬೆಳೆ ನಷ್ಟ ಮಾಡೋಕ್ಕೆ ಕಾಡು ಪ್ರಾಣಿಗಳು ನಾಡಿಗೆ ಬರೋದಿಲ್ಲ. ಯಾಕೆ ನೀರು ಒಂದು ಕೆರೆ ಮಾಡೋಕ್ಕೆ ಸರ್ಕಾರಕ್ಕೆ ಕೈಲಿ ಆಗಲ್ವಾ? ಸತ್ರೆ 20 ಲಕ್ಷ ಕೊಡ್ತಿದ್ದಿಲ್ಲ, ಅದೇ ಒಂದು 10 ಲಕ್ಷ ಖರ್ಚು ಮಾಡಿದ್ರೆ ಒಂದು ಕಾಡಲ್ಲಿ ಒಂದು ಕೆರೆ ಆಗುತ್ತೆ, ಪ್ರಾಣಿಗೊಂದು ನೀರಾಗುತ್ತೆ, ಒಂದು ಬೆಳೆ ಎಸಿದ್ರೆ ಬರುತ್ತೆ. ನಮ್ಮ ರೈತರ ಕೈಲಿ ಅಡ್ವೈಸ್, ಒಂದು ಅಡ್ವೈಸ್ ಅಂತ ಹೇಳಿದ್ರೆ ಒಂದು ಇದನ್ನ ತಗೊಂಡ್ರೆ, ಮಾಹಿತಿನ ತಗೊಂಡ್ರೆ ಯಾವ ರೀತಿ ಬೆಳೆಯೋದು ಯಾವ ರೀತಿ ಇಲ್ಲ ಅಂದ್ರೆ ರೈತರೇ ಹಾಕೊಟ್ಬಿಡ್ತಾರೆ. ಅವ್ರಿಗೆ ಜೋಳ ಕೊಟ್ರೆ ತಗೊಳ್ರಪ್ಪ ಉಗ್ಗಿ ಅಂದ್ರೆ ಅವ್ರು ಹೆಂಗ್ ಬರಬೇಕು ಅನ್ನೋದು ಆ ಜಾಗದಲ್ಲಿ ಉಗ್ತಾರೆ ಅವ್ರು. ಒಂದು ಆಹಾರ ಆಗುತ್ತೆ ಪ್ರಾಣಿಗಳಿಗೆ ಅಂತ ಹೇಳ್ತಾ, ನಮ್ಮ ವೈರಿ ಇದಾರೋ ಏನಿದಾರೋ ನಮ್ಮ ವಿಕ್ರಮ್ ಗೌಡ್ರ ಬಗ್ಗೆ ನಮ್ಮ ಬಗ್ಗೆ ಹೇಳಿದ್ದಾರೆ. ನಾವು ಇಷ್ಟುವರೆಗೆ ನಾವು ದುಡ್ಡಿಗೆ ಮಾರಾಟ ಆಗೋರಲ್ಲ, ನಾವು ಇರೋ ಸತ್ಯನೇ ಮಾತಾಡೋರು. ನಾವು ಅವತ್ತಿನ ಮಟ್ಟಿಗೆ ನಮ್ಮ ಅಭಿಮನ್ಯು ಅಂತ ಹೇಳಿದ್ರೆ ನಮಗೆ ಎಲ್ಲಾರ್ಕಿಂತ ಪ್ರೀತಿ ಜಾಸ್ತಿ, ಅಭಿಮಾನನೂ ಜಾಸ್ತಿ. ಈಗ ಒಂದು ಸೆಕೆಂಡ್ ಫಾರ್ಮಲ್ಲಿ ಯಾವುದು ಕಾರ್ಯನಿರ್ವಹಿಸುತ್ತೆ, ಕೊಟ್ಟಿದ್ದ ಕೆಲಸನ ಯಾವುದು ನಿಭಾಯಿಸುತ್ತೆ, ಆನೆ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತೆ ಸೆಕೆಂಡ್ ಸ್ಟೆಪ್ ಅಭಿಮನ್ಯು ಆದಮೇಲೆ. ಹಾಗಾಗಿ ನಾವು ಯಾವುದೇ ಸಾಕಾನೆ ಮೇಲೆ ದ್ವೇಷನೂ ಇಲ್ಲ, ನಮಗೆ ಪ್ರಾಣಿಗಳ ಮೇಲೆ ದ್ವೇಷ ಇಲ್ಲ, ನಾವು ಪ್ರಾಣಿ ಪ್ರೇಮಿಗಳೇ ಇದ್ದೀವಿ. ಪ್ರಾಣಿ ಪ್ರೇಮಿ ಅಂತ ಹೇಳ್ಕೊಳ್ಳೋರು ಪ್ರಾಣಿ ಮೇಲೆ ಕಾಳಜಿ ಇದ್ರೆ ಇವತ್ತು ಆನೆಗಳು ಸಾಯ್ತಾ ಇದ್ದಾವೆ. ಇವತ್ತು ಆನೆಗಳಿಗೆ ಪೆಟ್ಟು ಬಿದ್ದು ಒಂದೊಂದು ಕಡೆ ಇದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡಿಸ್ಲಿ, ಬನ್ನಿ, ಅದು ಸ್ವಂತ ಖರ್ಚು ಹಾಕೊಂಡು ಬಂದು ನೋಡಿ ಅದನ್ನ ಒಂದು ಸರಿಪಡಿಸುವಂಥ ಧ್ವನಿ ಎತ್ತಲಿ. ಆವಾಗ ಪ್ರಾಣಿ ಪ್ರೇಮಿ ಅಂತ ಆಯ್ತು. ಎಲ್ಲೋ ಕೂತ್ಕೊಂಡು ಏನೋ ಮಾಹಿತಿ ಕೊಡೋದು ಅದು ಸರಿಯಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಕಿರಣ್.